ಚಿತ್ರದುರ್ಗದ ಪೊಲೀಸ್ ಕವಾಯತು ಮೈದಾನದಲ್ಲಿ ಬಕ್ರಿದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶುಕ್ರವಾರ ಸಂಜೆ 4:30ಕ್ಕೆ ಸಭೆ ಹಮ್ಮಿಕೊಂಡಿದ್ದು ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಮತ್ತು ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ಮುಸ್ಲಿಂ ಮತ್ತು ಹಿಂದೂ ಸಮುದಾಯದ ಅನೇಕ ಮುಖಂಡರು ಸಭೆಯಲ್ಲಿ ಭಾಗವಹಿಸಿದ್ದು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಇನ್ನು ಬಕ್ರೀದ್ ಹಿನ್ನೆಲೆ ಅನೇಕ ಕಡೆ ಪ್ರಾರ್ಥನೆಗಳನ್ನು ನಾವು ನಡೆಸುತ್ತಿದ್ದು ಹೆಚ್ಚು ಹೆಚ್ಚು ಜನ ಸೇರುವ ನಿರೀಕ್ಷೆ ಇದ್ದು ವಾಹನ ದಟ್ಟಣೆ ಹೆಚ್ಚಾಗಿ ಕಂಡುಬರುತ್ತದೆ. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಟ್ರಾಫಿಕ್ ಅನ್ನು ಕಂಟ್ರೋಲ್ ಮಾಡಬೇಕೆಂದು ಮುಸ್ಲಿಂ ಬಾಂಧವರು ಇಲಾಖೆಗೆ ಮನವಿ ಮಾಡಿದರು. ಇನ್ನು ಈ ವೇಳೆ ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಅವರು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದು, ಚಿತ್ರದುರ್ಗ ಎಂದರೆ ಸೌಹಾರ್ದಯುತ ಜಿಲ್ಲೆಯಾಗಿದೆ. ಎಲ್ಲ ಸಮುದಾಯದವರು ಒಟ್ಟಾಗಿ ಬಾಳುತ್ತಿದ್ದು ಎಲ್ಲ ಹಬ್ಬ ಹರಿದಿನಗಳಲ್ಲಿ ಇಲಾಖೆಗೆ ಸಹಕಾರ ಕೊಟ್ಟಿದ್ದೀರಿ. ಠಾಣಾ ಮಟ್ಟದಲ್ಲಿಯೂ ಈಗಾಗಲೇ ಸಭೆ ನಡೆದಿದ್ದು ಕಾನೂನು ಚೌಕಟ್ಟಿನಲ್ಲಿ ಹಬ್ಬಗಳನ್ನು ಮಾಡಬೇಕಿದೆ. ಇನ್ನು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಈಗಾಗಲೇ ಸೂಕ್ತ ಕ್ರಮಕ್ಕೆ ಇಲಾಖೆ ಸಜ್ಜಾಗಿದೆ. ಈ ರೀತಿ ಏನೇ ನಡೆದರೂ ಇಲಾಖೆ ಗಮನಕ್ಕೆ ತಂದು ಸಹಕಾರ ಕೊಡಬೇಕೆಂದು ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಅವರು ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್, ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ, ಡಿವೈಎಸ್ಪಿ ದಿನಕರ್, ಮುಸ್ಲಿಂ ಹಾಗೂ ಹಿಂದೂ ಸಮಾಜದ ಅನೇಕ ಮುಖಂಡರು ಭಾಗವಹಿಸಿದ್ದರು.
ಗಾಡಿಗಳು ತಿರುಗೋದು. ಅದಾದ ನಂತರ SBI ಸರ್ಕಲ್ನಲ್ಲಿ ಬಹಳ ತೊಂದರೆ ಇದೆ. ಅದಾದ ನಂತರ ನಮ್ಮ ಮುಖ್ಯ ಸರ್ಕಲ್ ಗಾಂಧಿಗಳು, ಆಟೋಗಳು, ಟೂ ವೀಲರ್ಗಳು, ವೆಹಿಕಲ್ಗಳು ವಿಚಿತ್ರವಾದ ಒಂದು ಇದು ಅಲ್ಲಿ ನಡೀತಾ ಇದೆ. KSRTC bus stand ಹತ್ರನೂ ಬಸ್ಗಳು ಅಡ್ಡ ಹಾಕ್ತಾರೆ, ಖಾಸಗಿ ಬಸ್ಗಳು, ಆಟೋಗಳು, ಈ ವೆಹಿಕಲ್ಗಳು.
ಚಿತ್ರದುರ್ಗ ಅಂದರೆ ಇದು ಕೋಮ್ ಸೌಹಾರ್ದದು ಇದು ನಾಡು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿವರೆಗೆ ಯಾವ ರೀತಿ ಕಮ್ಯುನಲ್ ಗಲಾಟ ನಮ್ಮ ಪೊಲೀಸಿಂಗ್ ಹಿಸ್ಟ್ರಿನಲ್ಲಿ ಏನೂ ಆಗಿಲ್ಲ. ಎಲ್ಲ ಹಬ್ಬಗಳು ಇಲ್ಲಿವರೆಗೆ ಲಾಸ್ಟ್ 10 ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ, ಎಲ್ಲ ಹಬ್ಬಗಳು ತುಂಬ ಪೀಸ್ಫುಲ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಕಮ್ಯುನಿಟಿಯವರು ಯಾರೇ ಇರಲಿ ಭಾಳ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಇದು ಗಣೇಶ ಹಬ್ಬ ಟೈಮ್ನಲ್ಲಿ ಎಲ್ಲ ಕಮ್ಯುನಿಟಿಯವರು ನಮಗೆ ತುಂಬ ಸಹಕಾರ ಕೊಟ್ಟಿದ್ದರು. ಅದು ಆದಮೇಲೆ ಕೂಡ ಎಲ್ಲ ಹಬ್ಬಗಳಲ್ಲಿ ನಮಗೆ ತುಂಬ ಅನುಕೂಲ ಆಗಿ ರೀತಿ ನಾವು ಬಂದೋಬಸ್ತ್ ಮಾಡಿ ಎಲ್ಲ ಪೀಸ್ಫುಲ್ ಆಗಿ ಮುಗಿಸಿದ್ದೀವಿ. ಈ ಬಕ್ರೀದ್ ಹಬ್ಬ ಕೂಡ ನನಗೆ ಪೂರ್ತಿ ಭರವಸೆ ಇದೆ, ಏನು ಸಮಸ್ಯೆ ಆಗಲ್ಲ. ಆದರೂ ಕೂಡ ನಾವು ಏನು ಕೆಲಸ ಮಾಡಬೇಕು ಅದು ನಾವು ಮಾಡಲೇಬೇಕಾಗತ್ತೆ. ನಮ್ಮ ಥಾಣೆ ಮಟ್ಟದಲ್ಲಿ ಆಲ್ರೆಡಿ ಶಾಂತಿ ಸಭೆ ಆಗಿರ್ಬೋದು, ನಮಗೆ ಎಲ್ಲರಿಗೂ ಗೊತ್ತಿರ್ಬೋದು. ಮತ್ತೆ ಬಹಳ ಡಿಟೇಲ್ ಆಗಿ ಹೆಂಗೆ ನಡ್ಕೊಂಡು ಹೋಗಬೇಕು ನಮ್ಮ ಆಫೀಸರ್ಗಳು ತಮಗೆ ತಿಳಿಸಿರ್ಬೋದು. ಮತ್ತೆ ನಾವು ಏನು ಬಂದೋಬಸ್ತ್ ಮಾಡ್ತೀವಿ, ಏನೇನು ಪಾಯಿಂಟ್ ನಾವು ಗಮನ ಕೊಡ್ತೀವಿ, ಅದು ನಾವು ಎಲ್ಲ ಆಫೀಸರ್ಸ್ಗೆ ತಿಳಿಸಿದ್ದೀವಿ. ಮೇನ್ 2-3 ಪಾಯಿಂಟ್ ನನ್ನ ಕಡೆಯಿಂದ ಏನಿದೆ ಅಂದರೆ, ಈ ನಮ್ಮದು ಕಾನೂನುಗಳು ಏನಿದಾವೆ, ನಾನು ಅದು ಎಲ್ಲ ಕಾನೂನು ಚೌಕಟ್ ಒಳಗಡೆನೆ ನಾವು ಎಲ್ಲ ಹಬ್ಬ ಆಚರಣೆ ಮಾಡಬೇಕಾಗತ್ತೆ. ದಯವಿಟ್ಟು ನಮ್ಮದು ಲಾಸ್ ಕಾನೂನುಗಳು ಏನಿದೆ ಅದು ವೈಲೇಟ್ ಯಾರು ಮಾಡಬಾರ್ದು. ಯಾಕಂದ್ರೆ ಅದು ಕಾನೂನು ವೈಲೇಟ್ ಮಾಡಿದರೆ then legal action ಆಗುತ್ತೆ. ಸೊ ಅದು ಒಂದು. ಸೆಕೆಂಡ್, ಯಾವುದು ಅಪ್ಪಿತಪ್ಪಿ ಏನಾದರೂ ಸಣ್ಣ ಪುಟ್ಟ ಇನ್ಸಿಡೆಂಟ್ ಆಯಿತು, ಯಾವ ಕಾರಣದಿಂದ ಆಯಿತು, ಯಾರೋ ಒಬ್ಬ ಗುಂಪುಗಳು ಬಂದು ಏನಾದರೂ ನಿಮಗೆ ಹೇಳಿದರೆ, ಕೇಳಿದರೆ, ಅಬ್ಜೆಕ್ಷನ್ ಮಾಡಿದರೆ, ತಾವೇ ಆಗಿ ಅದರಾಗೆ ತಾವೇ ಸೊಲ್ಯೂಷನ್ ಹುಡುಕೋದು ಬದಲಾಗಿ ನಮ್ಮ ಪೊಲೀಸವರು ಇಲ್ಲಿ ಇರ್ತಾರೆ. ನಾವು ಆ ದಿವಸ ಬಹಳ ಡಿಟೇಲ್ ಆಗಿ ಬಂದೋಬಸ್ತ್ ಮಾಡ್ತೀವಿ. ಮತ್ತೆ ಅದಕ್ಕಿಂತ ಮೊದಲು ಕೂಡ ಏನಾದರೂ ಈ ರೀತಿ ಇನ್ಸಿಡೆಂಟ್ ಆದರೆ ದಯವಿಟ್ಟು ಪೊಲೀಸ್ಗೆ ತಿಳಿಸಿ. 112ಗೆ ಫೋನ್ ಮಾಡ್ಬೋದು, ನಮ್ಮ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡ್ಬೋದು, ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡ್ಬೋದು, ಬೀಟ್ ಪೊಲೀಸ್ಗೆ ಫೋನ್ ಮಾಡ್ಬೋದು. ನಮ್ಮವರು 100% ವಿದಿನ್ ಫ್ಯೂ ಮಿನಿಟ್ಸ್ ಟೌನಲ್ಲಿ ನಾವು ಬರ್ತೀವಿ. ಆ್ಯಂಡ್ ಏನು ಇನ್ಸಿಡೆಂಟ್ ಇದೆ, ಏನು ಸಿಚುವೇಶನ್ ಇದೆ, ನಾವು 100% ಅಟೆಂಡ್ ಮಾಡ್ತೀವಿ. ಸೊ ಏನಾದರೂ ಸಾಮಾನ್ಯವಾಗಿ 99.99% ಏನು ಸಮಸ್ಯೆ ಆಗಲ್ಲ, ಆದರೂ ಕೂಡ ನಮ್ಮವರು ಇರ್ತಾರೆ, ಅವರೇ ಬಂದು ಎಲ್ಲ ಸರಿ ಮಾಡ್ತಾರೆ. ಯಾವುದೋ ಒಂದು ಗುಂಪು ಬಂದಿದೆ, ಆ ಗುಂಪು ಜೊತೆಗೆ ಈ ಕಡೆಯಿಂದ ಆ ಕಡೆಯಿಂದ ಗಲಾಟೆ ಮಾಡೋದು, ಪರಿಸ್ಥಿತಿ ನಿರ್ಮಾಣ ಮಾಡೋದು ಬೇಡ. ನಾವು ಬಂದು ಅದು ಸರಿಪಡಿಸ್ತೀವಿ. ಅದೊಂದು.